ವೀಕ್ಷಕರೇ, ನಮ್ಮ ಜೊತೆ ಇರುವವರು ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಾ ಜಮೀರ್ ಅವರು. ಕಾಂಗ್ರೆಸ್ ಸರ್ಕಾರದ ಕುರಿತು ಅವರಲ್ಲಿ ಹಲವು ರೀತಿಯ ಅಪಸ್ವರಗಳಿವೆ. ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ನವರು ಸಾಧನಾ ಸಮಾವೇಶವನ್ನು ಮಾಡಿದ್ದಾರೆ, ತಮ್ಮ ಸಾಧನೆಗಳನ್ನ ಹೇಳ್ಕೊಳ್ತಾ ಹೋಗ್ತಾ ಇದ್ದಾರೆ. ಜೆಡಿಎಸ್ನಲ್ಲಿ ಕೂತು ಇವರು ಭಿನ್ನಾಭಿಪ್ರಾಯವನ್ನ ಹೇಳುವಂತದ್ದು ನೋಡೋಣ, ಅವರು ಏನ್ ಹೇಳ್ತಾರೆ ನೋಡೋಣ. ಈಗ ಜಮೀರ್ ಸಾಹೇಬ್ರೆ, ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸಾಧನಾ ಸಮಾವೇಶ ಮಾಡಿದೆ. ಸಾಧನಾ ಸಮಾವೇಶದಲ್ಲಿ 6ನೇ ಗ್ಯಾರಂಟಿ ಅದು ಹಕ್ಕುಪತ್ರ ವಿತರಿಸುವುದಂತ ಹೇಳಿ ರಾಹುಲ್ ಗಾಂಧಿ ಅವರೇ ಹೇಳಿದ್ದಾರೆ. 5 ಗ್ಯಾರಂಟಿಯೊಂದಿಗೆ ಒಂದು ಸೇರ್ಪಡೆ, ಆರು ಗ್ಯಾರಂಟಿ ಅಂದ್ರೆ ಪ್ರತಿಯೊಬ್ಬನಿಗೂ ವಸತಿ ಖಾತ್ರಿ ಅನ್ನುವಂಥದ್ದು ಇದರ ತತ್ವ. ಜೆಡಿಎಸ್ನಲ್ಲಿ ಇರುವ ನೀವು ಇದರ ಬಗ್ಗೆ ನಿಮ್ಮ ಪಕ್ಷದ ಮೂಲಕ ಯಾವ ಅಭಿಪ್ರಾಯವನ್ನ ಹೇಳ ಬಯಸ್ತೀರಿ?
ಇವಾಗ ಸಾಧನ ಸಮಾವೇಶ ಮಾಡಿದ್ದಾರೆ ಸರಿ ಅವರು. ಈಗ ಮೊನ್ನೆ ತಾನೇ ಸಾಧನ ಸಮಾವೇಶ ಮಾಡಿದ್ರು. ಅದೇ ದಿವಸ ಬೆಂಗಳೂರು ನೀರಲ್ಲಿ ಮುಳುಗಿದೆ. ಅಲ್ಲಿ ಎಷ್ಟು ತೊಂದರೆಗಳಾದವು, ಅದು ಅವರಿಗೆ ಬಿದ್ದೋಗ್ಲಿಲ್ಲ ಬಿಡಿ, ಸರಿ. ಆಮೇಲೆ ಈಗ ಇವರು ಸಾಧನ ಸಮಾವೇಶ ಮಾಡಿ ಒಂದು 2,000 ರೂಪಾಯಿಯನ್ನ ಪ್ರತಿಯೊಂದು ಮಹಿಳೆಗೆ ಕೊಡುವಂತ, ಪ್ರತಿ ಅಲ್ಲ, ಆ ಇದಕ್ಕೆ ಒಂದು 2,000 ರೂಪಾಯಿಯನ್ನ ಅವರು ಕೊಡ್ತಿದ್ದಾರೆ ಸರಿ. ಆದ್ರೆ ಆ 2,000 ಕೊಡುದು ಸರಿ, ಒಪ್ಕೊಳ್ತೇನೆ, ಸಂತೋಷ ಆಗ್ಲಿ. ಆದ್ರೆ ವಿರುದ್ಧವಾಗಿ ನೀವು ನೋಡಿ, ಇವರು ಯಾವ ಇದರ ಮೇಲೆ ಇವರು 2,000 ಕೊಡ್ತಾ ಇದ್ದಾರೆ ಹೇಳಿ. ಇವಾಗ ಒಂದು ಚಿಕ್ಕ ಉದಾಹರಣೆ ನಾನು ಕೊಡ್ತೇನೆ ನಿಮ್ಗೆ. ಒಂದು 4-5 ದಿವಸದ ಮುಂಚೆ ನಮ್ದೇ ಒಂದು ಬಾಡಿಗೆ ಕೊಡುವ ಒಂದು ಇದಿತ್ತು, ಒಂದು ಫ್ಲಾಟ್. ಅದು ಮುಂಚೆ 7,000 ಸಿಕ್ತಿತ್ತು, ಈಗ ಅದಕ್ಕೆ ಸಿಕ್ಕುದು 6,000. 6,000 ಹೇಳಿದ್ರೆ 1,000 ಕಮ್ಮಿ, ನೋ ಡಿಮಾಂಡ್. ಇವತ್ತು ಅವಸ್ಥೆ ಆ ರೀತಿ ಉಂಟು ಬಿಡಿ. ಹಾಗೆ ಅದರದೊಂದು ಅಗ್ರಿಮೆಂಟ್ ಮಾಡ್ಬೇಕು. ಮುಂಚೆ ಅಗ್ರಿಮೆಂಟ್ ಒಂದು 100 ರೂಪಾಯಿದ ಟಸೆ ಪೇಪರ್ ತಕೊಂಡು ಅಥವಾ 200 ರೂಪಾಯಿದ ಟಸೆ ಪೇಪರ್ ತಕೊಂಡು ನಾವೊಂದು 200 ರೂಪಾಯಿ ಅಂತೆಲ್ಲ ಒಂದು ಲಾಯರ್ಗೆ ಕೊಟ್ಟು ನಾವೊಂದು ಅಗ್ರಿಮೆಂಟ್ ಮಾಡ್ತಿದ್ದೆವು. ಈಗ ಲಾಸ್ಟ್ ವೀಕ್ ನಾನು ಅದೇ ಒಂದು ಅಗ್ರಿಮೆಂಟ್ ಮಾಡ್ಲಿಕ್ಕೆ ಪ್ರತಿ ತಿಂಗಳು 6,000ದಾಗೆ ಅದು 11 ತಿಂಗಳದ ಒಂದು ಇದು ಹಾಕಿದ್ರೆ 550 ರೂಪಾಯಿ ಒಂದು ಟಸೆ ಇದಕ್ಕೆ ಅಗ್ರಿಮೆಂಟ್ಗೆ. ಆಮೇಲೆ ನಮ್ಮ ಲಾಯರ್ ಫೀಸ್ ಒಂದು 300 ರೂಪಾಯಿ, ಟೋಟಲಿ 850 ರೂಪಾಯಿ ಕೊಟ್ಟು ನಾವು ಅಗ್ರಿಮೆಂಟ್ ಮಾಡ್ಬೇಕಾಯ್ತು.
ಮುಂಚೆ ಎಷ್ಟಿತ್ತು, ಇವತ್ತೆಷ್ಟಾಯ್ತು ಒಂದು. ಎರಡನೇದು, ಪ್ರತಿ ವರ್ಷ ನಿಮ್ದು ಉಂಟಲ್ಲ ಇಲ್ಲಿ ಟ್ಯಾಕ್ಸ್ ಏರಿಸ್ತಾ ಹೋಗುದು. ಹೀಗೆ ಆದ್ರೆ ಇದನ್ನೆಲ್ಲ ಏರಿಸ್ಕೊಂಡು ನೀವು 2000 ರೂಪಾಯಿ ಕೊಟ್ಟು ಏನು ಪ್ರಯೋಜನ? ಹಣ ನಮ್ದೇ, ಯಾವ ರೀತಿ ಕೊಡ್ತಿದ್ದಾರೆ ಅದು ನಿಮ್ಗೆ ಗೊತ್ತಿದೆ, ಸರಿ, ಸಂತೋಷ. ಆದ್ರೆ ಇವರು ಪ್ರತಿ ಒಂದು ಇದರ ಹಣವನ್ನ ಏರಿಕೆ ಮಾಡಿದ್ದಾರೆ. ಯಾವುದೇ ನೀವು ಇದನ್ನು ತಗೊಳ್ಳಿ, ಯಾವುದೇ ಸೆಕ್ಟರ್ ಅನ್ನ ತಗೊಳ್ಳಿ, ಅದರಲ್ಲಿ ನಿಮ್ಗೆ ಹಣ ಏರಿಕೆ ಅಲ್ಲದೆ ಅದರಲ್ಲಿ ಕಮ್ಮಿ ಏನಿಲ್ಲ, ಬಾಯಿಗೆ ಬಂದಾಗೆ ಆಗಿದ್ದಾರೆ. SR value ತಗೊಳ್ಳಿ, ನಿಮ್ದು ಜಾಗೆದು ಇವತ್ತು ನೀವು ಇದು ಮಾಡ್ಲಿಕ್ಕೆ ಹೋದ್ರೆ ರಿಜಿಸ್ಟ್ರೇಷನ್ ಫೀಸ್ ಎಷ್ಟಾಗಿದೆ? ಹಾಲಿದು ನೋಡಿ, ಹಾಲಿನ ಇವರು ಹೈಕ್ ಮಾಡಿದ್ದಾರೆ. ಆಮೇಲೆ ನಿಮ್ದು ಎಲೆಕ್ಟ್ರಿಸಿಟಿ ಇದನ್ನ ಹೆಚ್ಚು ಮಾಡಿದ್ದಾರೆ. ಯಾವುದರಲ್ಲಿ ಇವರು ಬಿಟ್ಟಿದ್ದಾರೆ? ಇವರೊಂದು 2000 ಕೊಡ್ಲಿಕ್ಕೆ ಹೋಗಿ ಇಡೀ ರಾಜ್ಯದ ಒಂದು ಇದೇ ಹೆಚ್ಚಾಗಿದೆ, ಉಲ್ಬಣವಾಗಿದೆ ಹೇಳ್ಬೋದು. ಏನು ಪ್ರಯೋಜನ ಇದರಲ್ಲಿ?
ಈಗ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ್ರಿ, ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಇರುವವರಿಂದ ಇಲ್ಲದವರಿಗೆ ತೆಗೆದುಕೊಡುವುದು ಒಂದು ಮಾನ. ಆದ್ರೆ ಈಗ ಖಜಾನೆಯನ್ನ ಸರಿದೂಗಿಸುವುದಕ್ಕೆ ಕಂದಾಯದ ಮೂಲಕ ಗುನ್ನ ಹೊಡೆದಿದ್ದಾರೆ ಅಂತ ನೀವು ಹೇಳುವಂಥದ್ದು. ಖಜಾನೆಯನ್ನು ಸರಿದೂಗಿಸುವಂತದ್ದು ಎಲ್ಲಾ ಸರ್ಕಾರಗಳು ಮಾಡುವಂಥದ್ದು. ಒಂದು ಕಡೆ ಕೊಟ್ರೆ ಇನ್ನೊಂದು ಕಡೆಯಿಂದ ಆದಾಯ ಬರಬೇಕು. ಇದರಲ್ಲಿ JDS ಇದ್ರೆ ಏನೋ ಹಾಗೆ ಬಿಡ್ತಿತ್ತಾ?
ಅದು ಸರಿ. ಬಡ ಜನರಿಗೆ ಹೇಳಿದ್ರೆ ಒಂದು ಮಹಿಳೆಯರಿಗೆ ಒಂದು 2000 ರೂಪಾಯಿ ಸಿಗ್ತದೆ. ಆಮೇಲೆ ನಿಮ್ದು ಬಸ್ಸಿನಲ್ಲಿ ಒಂದು ಫ್ರೀ ಇದುಂಟು. ಇವತ್ತು ಬಸ್ಸಲ್ಲಿ ಇರುವವರು ಯಾರು? 45 ಮಂದಿಯಲ್ಲಿ 35 ಮಂದಿ ಮಹಿಳೆಯರೇ. ಸರಿ, ಸಂತೋಷ. 10 ಮಂದಿಗೆ ಜಾಗ ಇರುದು. ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಸರಿ ಟೈಮ್ ಸಿಗ್ತಾ ಇಲ್ಲ, ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಆಮೇಲೆ ಗಂಡಸರಿಗೆ ಕಷ್ಟ ಆಗ್ತಾ ಉಂಟು. ಎಲ್ಲರೂ ಎಲ್ಲ ಅದೆಲ್ಲ ಹೋಗ್ಲಿ, ನಾನು ಬೇಡ ಹೇಳುದಿಲ್ಲ. ಆದ್ರೆ ಇದರಲ್ಲಿ ಡ್ರಾಬ್ಯಾಕ್ಸ್ ತುಂಬಾ ಇದೆ, ಅದನ್ನ ಸಹ ಇವರು ಸರಿ ತೂಗಿಸ್ಬೇಕು. ಸುಮ್ನೆ ಇದು ನೋಡಿ, ಇವರು ಎಂತ ಹಣ ಕೊಟ್ರೆ ಸಹ ನಮ್ಮಿಂದ ತೆಗೆದು ನಮ್ಗೆ ಕೊಡುದು, ಒಪ್ಕೊಳ್ತೇನೆ ಅಲ್ವಾ? ಆದ್ರೆ ಅದನ್ನ ತೆಗೆದುಕೊಡುವ ಒಂದು ಎಂದ್ರೆ ಈಚೆಯಿಂದ ಕೊಟ್ಟು ಮತ್ತೊಂದು ಕಡೆ ನೀವು ಉಂಟಲ್ಲ ಅದು ತುಂಬಾ ಇದು ಮಾಡಿದ್ರೆ, ಹೆಚ್ಚಳ ಮಾಡಿದ್ರೆ ಅದೊಂದು ಸರಿಯಾದ ಒಂದು ವೇ ಅಲ್ಲ ಅಂತ ಹೇಳುದು ನಾನು ನನ್ನ ಒಂದು ಅಭಿಪ್ರಾಯ.
ಸಿದ್ದರಾಮಯ್ಯ ಸರ್ಕಾರ ಇವತ್ತು ಜನರಲ್ಲಿ ಜನಪ್ರಿಯವಾಗಿದೆ, ಇದರಲ್ಲಿ ಎರಡು ಮಾತಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಉಚಿತ ಬಸ್ ಪ್ರಯಾಣ, ಉಚಿತ ವಿದ್ಯುತ್, ಈ ತರ ಅನೇಕ ಅಂದ್ರೆ ಒಂದು 5 ಯೋಜನೆಗಳು ಅವರದ್ದು ಜನಪ್ರಿಯ ಖಂಡಿತ ಆಗಿದೆ. ಕೆಲವು ಬಡವರಿಗೆ ಫ್ರೀ ಆಗಿ ಕರೆಂಟ್ ಸಿಗ್ತಾ ಇದೆ. ಆ ಎಲ್ಲವೂ ಇರುವಾಗ ಮಾತ್ರ ಅಲ್ಲ, ಸಿದ್ದರಾಮಯ್ಯ ಅವರು ಪ್ರಜಾಸೌಧ ಇಲ್ಲಿ ಮಂಗಳೂರಿನಲ್ಲಿ ಉದ್ಘಾಟನೆಗೆ ಬಂದಿದ್ರು. ಅದರಲ್ಲಿ ಅವರು ಹೇಳಿದ್ದು ಕರಾವಳಿಗೆ ವಿಶೇಷ ಪ್ಯಾಕೇಜ್ ಅನ್ನು ಅಥವಾ ವಿಶೇಷ ಆದ್ಯತೆಯನ್ನು ಕೊಡ್ತಾ ಇದ್ದೇವೆ, ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಇದು ಜನರಿಗೆ ಉಪಕಾರ ಆಗುವಂತದ್ದೇ ಅನ್ನುವುದು ಬಹಳ ಸ್ಪಷ್ಟ ಇದೆ.
ನೋಡಿ, ಕರಾವಳಿಗೆ ಇವರು ಒಂದು ಹೆಚ್ಚಿನ ಒಲವನ್ನು ಕೊಟ್ಟಿದ್ದಾರೆ. ಆ ಒಲವು ಕೊಟ್ರೆ ಖಂಡಿತ ಕರಾವಳಿ ಅಭಿವೃದ್ಧಿ ಆಗ್ತದೆ. ಆದ್ರೆ ಇವರು ಇವಾಗ ಇದು ಹೇಳಿದ್ದಾರೆ, ಇನ್ನು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರೆ ಇನ್ನು ನೋಡ್ಬೇಕು. ಇಂಪ್ಲಿಮೆಂಟ್ ಮಾಡಿದ್ರೆ ಭಾರಿ ಸಂತೋಷ, ಅದರಲ್ಲಿ ಎರಡು ಮಾತಿಲ್ಲ. ಓಕೆ, ಆದ್ರೆ ನೀವು ಈಗ ಇದನ್ನು ನೀವು ಹೇಳಿದ್ರಲ್ಲ, ಪುನಃ ನೀವು ಅಭಿವೃದ್ಧಿ ಮಾಡಿ, ಅಭಿವೃದ್ಧಿ ಮಾಡುದು ಅದು ಒಂದು ಸರ್ಕಾರದ ಒಂದು ಕೆಲಸವೇ. ಆದ್ರೆ ಇಲ್ಲಿ ನೀವು ಬೇರೆ ವಿಷಯದಲ್ಲಿ ಅದನ್ನೆಲ್ಲ ನೀವು ಹೆಚ್ಚಿಗೆ ಮಾಡಿಕೊಂಡು ಅದರಿಂದ ಹಣ ತೆಗೆದು ನೀವು ಉಚಿತವಾಗಿ ಕೊಡುದು, ಅದು ನಮ್ಮ ಒಂದು ಇದರ ಪ್ರಕಾರ ಅಂದ್ರೆ ಅಭಿವೃದ್ಧಿ ಆಗುದಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಅವ್ರದ್ದೇ ಶಾಸಕರು ಅಂದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಅಪಸ್ವರ ಎತ್ತಿದ್ದಾರೆ, ಅದು ನಿಮ್ಗೆ ಗೊತ್ತಿದೆ. ಅಂದ್ರೆ ನಮ್ಗೆ ಅಭಿವೃದ್ಧಿಗೆ ಕೆಲಸ ಬರ್ತಾ ಇಲ್ಲ, ನಮ್ಗೆ ಏನು ಆಗ್ತಾ ಇಲ್ಲ, ನಮ್ಗೆ ಬಾರಿ ಕಷ್ಟ ಆಗ್ತದೆ. ಅವರು ಎಷ್ಟೋ ಶಾಸಕರು ನಮ್ಮ ಮುಖ್ಯಮಂತ್ರಿ ಅವರ ಹತ್ರ ಅಳಲು ತೋಡಿಕೊಂಡಿದ್ದಾರೆ, ಗೊತ್ತಿದೆ ಅಲ್ಲ ನಿಮ್ಗೆ.
GST ಮೂಲಕ ಕರ್ನಾಟಕ ಸರ್ಕಾರ ತರ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಪಾವತಿಸ್ತದೆ. ಆದ್ರೆ ಸರ್ಕಾರಕ್ಕೆ ಆದಾಯ ತೆರಿಗೆ, ಮೊದಲೆಲ್ಲ ತೆರಿಗೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಎಲ್ಲ ಇದಾಗ್ತಿತ್ತು. ಈಗ ತೆರಿಗೆ ಹಣವನ್ನು ಕೇಂದ್ರಕ್ಕೆ ಕೊಡ್ಬೇಕು, ಮತ್ತೆ ಸರ್ಕಾರ ನಡೆಸುವುದು ಹೇಗೆ? ಆ ಪ್ರಾಮಾಣಿಕವಾಗಿ ಹೇಳುವುದಾದ್ರೆ ಸರ್ಕಾರವನ್ನು ನಡೆಸುವುದಕ್ಕೆ ಆದಾಯದ ಮೂಲ ಇರಲೇಬೇಕು, ಭ್ರಷ್ಟಾಚಾರ ನಿಲ್ಲೇಬೇಕು, ಲಂಚಾವತಾರ ನಿಲ್ಲೇಬೇಕು, ಜನಮುಖಿಯಾಗಿ ಕೆಲಸ ಮಾಡಬೇಕು. ಇವಾಗ ಹಣ ಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಎರಡು ಮಾತಿಲ್ಲ, ಗ್ಯಾರಂಟಿಗೆ ವಿನಿಯೋಗಿಸ್ಬೇಕು, ಇನ್ನಿತರ ಇದಕ್ಕೆ ಅಭಿವೃದ್ಧಿಗೆ ಬೇಕು. ಕೇಂದ್ರ ಸರ್ಕಾರ ಕಟ್ಟೆ ಆಗ್ತಾ ಇದಲ್ಲ, ಕುಮಾರಸ್ವಾಮಿ ಇದೇ ದೇಶ ರಾಜ್ಯದವರಲ್ವಾ, ಒಬ್ಬ ಸಚಿವರಾಗಿ ಕೂತಿಲ್ವಾ? ಇಲ್ಲಿ ಬಾಕಿ ಇಟ್ಟ ಹಣವನ್ನಾದ್ರೂ ತೆಗೆಸಿಕೊಡ್ಬೋದಲ್ಲ ಅವರಿಗೆ. ಕರ್ನಾಟಕದ ರಾಜ್ಯದ ಜನಗಳು ಅವರಿಗೂ ಸಹ ಸೇರಿದವರಲ್ವಾ?
ಸರಿ, ಈ ಮಂಗಳೂರಲ್ಲಿ ಈ ಪ್ರಜಾಸೌಧ ಇದು ಇನಾಗ್ರೇಷನ್ ಮಾಡುವಾಗ ಅವ್ರು ಹೇಳಿದ್ದು ಸರಿ, ನಾವು 4.5 ಲಕ್ಷ ಕೋಟಿ ಕೇಂದ್ರಕ್ಕೆ ಕೊಡ್ತೇವೆ, ನಮ್ಗೆ ಬರುವ ಹಣ 65,000 ಏನೋ ಅಲ್ವಾ? ಆದ್ರೆ ಇಲ್ಲಿ ಈ ಒಂದು ವೇಳೆ ಈ ರೀತಿಯ ಒಂದು ತಾರತಮ್ಯ ಇದೆ ಅಂತ ಆದ್ರೆ ಇದನ್ನು ಯಾರು ಸರಿತೂಗಿಸ್ಬೇಕು? ಈ ರಾಜ್ಯದ ಲೋಕಸಭಾ ಸದಸ್ಯರು. ಅದನ್ನ ಇದು ಮಾಡಿಕೊಂಡು ಲೋಕಸಭಾ ಸದಸ್ಯರೆಲ್ಲ ಸೇರಿ ಅವ್ರ ಹತ್ರ ಅದರ ಬಗ್ಗೆ ಮಾತಾಡ್ಬೇಕು. ಆದ್ರಿಂದ ಇದರ ಒಂದು ಇದು ಒಂದು ವೇಳೆ ಅಂತ ಒಂದು ವ್ಯವಸ್ಥೆ ಸರಿ ಇಲ್ಲ ಅಂತ ಆದ್ರೆ ಈ ಎಲ್ಲ ಲೋಕಸಭಾ ಸದಸ್ಯರೆಲ್ಲ ಸೇರಿ ಮಾತಾಡಿ ಮಾತಾಡಿ ಅದನ್ನು ಸರಿತೂಗಿಸಿದ್ರೆ ಒಳ್ಳೇದೇ. ಯಾಕಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ. ನನ್ನ ಇವತ್ತು ಒಂದು ಇದು ಹೇಳಿದ್ರೆ ನಮ್ಮ ಕರ್ನಾಟಕ ಶಾಸಕರಿಗೆ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ. ಅದರಿಂದ ಈ ನಮ್ಮ ಎಂಪಿಗಳೆಲ್ಲ ಹೋಗಿ ಅದರ ಬಗ್ಗೆ ಏನ್ ಮಾತಾಡ್ಕೊಂಡು ಅದನ್ನ ಸರಿತೂಗಿಸಿದ್ರೆ ಈ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ಒಂದು ಇದಾಗ್ತದೆ ಹೇಳಿ ನನ್ನ ಒಂದು ಅನಿಸಿಕೆ.
ಈಗ ಜೆಡಿಎಸ್ಗೆ 2 ಎಂಪಿ ಇರೋದು. ಈ ನಿಮ್ಮ ಕಡಿಮೆ ಸಂಖ್ಯೆ ಎಂಪಿಗಳು ಸರಿ ನಿಜ, ಆದರೆ ನಿಮ್ಮಲ್ಲಿ ಪ್ರಭಾವ ಇದೆ. ನಿಮ್ಮಲ್ಲಿ ಒಬ್ಬರು ಸಚಿವರು ಈ ಬಾಕಿ ಹಣವನ್ನು ಕೇಳಬೇಕಾಗಿತ್ತು, ಮೋದಿ ಅವರಲ್ಲಿ ಮಾತಾಡಬೇಕಿತ್ತು.
ನಮ್ಮ ಮಾನ್ಯ ಕುಮಾರಸ್ವಾಮಿ ಅವರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಇವಾಗ ನೋಡಿ, ಉದಾಹರಣೆಗೆ ಹೆಚ್ಚಿಗೆ ದೂರ ಹೋಗ್ಬೇಡಿ ನೀವು. ಈಗ ಭದ್ರಾವತಿದು ಆ ಸ್ಟೀಲ್ ಫ್ಯಾಕ್ಟರಿ ಇನ್ಶಾಲ್ಲ ಅದು ಯಾವಾಗ ಈಗ ಅದು ಒಂದು ಓಪನ್ ಆಗುವ ಒಂದು ಇದರಲ್ಲಿ ಇದೆ, ಈಗ ಕಾಲಘಟ್ಟದಲ್ಲಿ ಇದೆ. ಅವರು ಖಂಡಿತವಾಗಿ ಅವರ ಯಾವ ಕೆಲಸ ಮಾಡ್ಬೇಕಾ ಅವರು ಮಾಡ್ತಲೇ ಇದ್ದಾರೆ. ಅವರೇನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಅವರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದರ ಬಗ್ಗೆ ಹೆಚ್ಚಿನ ನಮ್ಮ ಒಂದು 9 ಕಾಂಗ್ರೆಸ್ನ ಎಂಪಿಗಳಿದ್ದಾರೆ. ಆಮೇಲೆ ಉಳಿದ ನಮ್ದು ಇಬ್ರಿದ್ದೇವೆ ನಾವು. ಮಂಜುನಾಥ್ ಸರ್ ಅವರು ಸಹ ಬಿಜೆಪಿಯಿಂದ ಇದ್ದಾರೆ. ಓಕೆ, ನಾವು ಒಟ್ಟಿಗೆ ಇದ್ದೇವೆ, ಒಪ್ಕೊಳ್ತೇನೆ. ಆಮೇಲೆ ಉಳಿದದೆಲ್ಲ ಬಿಜೆಪಿ ಅವ್ರದ್ದೇ ಎಂಪಿಗಳು ಇರೋದು. ಈಗ ನಮ್ಗೆ ಬರುವಂತ ಹಣ ಉಂಟು, ಹಣ ಬೇಕು. ಯಾಕೆ ನಮ್ಗೆ ಪಕ್ಷಗಿಂತ ದೊಡ್ಡದು ನಮ್ಗೆ ನಮ್ಮ ರಾಜ್ಯ. ಪಕ್ಷ ಬೇಕು, ಪಕ್ಷ ಬೇಡ ಹೇಳುದಿಲ್ಲ. ಅಧಿಕಾರ ಮಾಡ್ಬೇಕಾದ್ರೆ ಅದು ಪಕ್ಷ ಬೇಕು. ಆದ್ರೆ ರಾಜ್ಯಕ್ಕೆ ನಾವು ಆದಷ್ಟು ಅಭಿವೃದ್ಧಿ ಮಾಡ್ಬೇಕು, ಇಲ್ಲಿಯ ಜನರ ಕಷ್ಟ ಇದನ್ನೆಲ್ಲ ಅದೆಲ್ಲ ಇವರ ಕರ್ತವ್ಯ. ಸೊ ನಮ್ಮ ಕುಮಾರಸ್ವಾಮಿ ಅವರು ಏನಾದರೂ ಇದ್ದಿದ್ರೆ ಅವ್ರು ಖಂಡಿತ ಅದಕ್ಕೆ ಇದು ಮಾಡೇ ಮಾಡ್ತಾರೆ.
ಈ ತೆರಿಗೆ GST, ದೇಶಕ್ಕೆ ಒಂದು ತೆರಿಗೆ ಇಂಥದ್ದೆಲ್ಲ ತಂದು ದೇಶದ ಗಣರಾಜ್ಯ ವ್ಯವಸ್ಥೆಗೆ ಕನ್ನ ಕೊರೆಯುತ್ತಿದ್ದಾರೆ ಅನ್ನುವಂತ ಮಾತುಗಳಿವೆ.
ಅಲ್ಲ, GST ಇವತ್ತು ಬಂದದಲ್ಲ, ಇದು ಬಂದಾಯ್ತಲ್ಲ, 10 ವರ್ಷದ ಮೇಲೆ ಆಯ್ತಲ್ಲ. ಆವಾಗದಿಂದ ಅದು ನಡೀತಾ ಉಂಟು. ಆಮೇಲೆ ಇವಾಗ ಏನಾಗಿದೆ, ಸ್ವಲ್ಪ ಅಭಿವೃದ್ಧಿ ಕಮ್ಮಿ ಆಗ್ಲಿಕ್ಕೆ ಫ್ರೀ ಗಿಫ್ಟ್ಸ್ ಹೆಚ್ಚಾಗಿದೆ. ಫ್ರೀ ಗಿಫ್ಟ್ ಸ್ವಲ್ಪ ಹೆಚ್ಚಾಗಿದೆ. ಈಗ ಕೇಂದ್ರ ಸರ್ಕಾರದಿಂದ ಸಹ ಅವ್ರು ಸಹ ಕೊಡ್ತಾರೆ ಈ ರೈತರಿಗೆ 4 ತಿಂಗಳಿಗೆ ಒಮ್ಮೆ, 6 ತಿಂಗಳಿಗೆ ಒಮ್ಮೆ. ಮುಂಚೆ ಇದೆಲ್ಲ ಇರ್ಲಿಲ್ಲ. ಇವಾಗ ಇದೆಲ್ಲ ಆದ ಕಾರಣ ಈಗ ಇಲ್ಲಿ ಪ್ರತಿ ಒಂದು ವಸ್ತುವಿನ ಬೆಲೆ ಆಮೇಲೆ ಎಲ್ಲ ಯಾವುದೇ ವಿಭಾಗದಲ್ಲಿ ಅದು ಏರಿಕೆ ಆಗುವುದು ಸಹಜ.
ನಿಮ್ಮ ಅಭಿಪ್ರಾಯದಲ್ಲಿ ಕೇಂದ್ರೀಕರಣ ಒಳ್ಳೇದೋ ವಿಕೇಂದ್ರೀಕರಣ ಒಳ್ಳೇದೋ ಆಡಳಿತಾತ್ಮಕವಾಗಿ? ರಾಜೀವ್ ಗಾಂಧಿ ಅವರು ವಿಕೇಂದ್ರೀಕರಣಕ್ಕೆ ಒತ್ತು ಕೊಟ್ಟಿದ್ರು, ಮೋದಿ ಅವರು ಕೇಂದ್ರೀಕರಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಇದು ಒಂದೇ ತೆರಿಗೆ, ಒಂದೇ ಚುನಾವಣೆ, ಈ ತರ ಎಲ್ಲ ಹೇಳ್ತಾ ಬರುವಂತದ್ದು. ಇದ್ರಲ್ಲಿ ತಜ್ಞರು ಹೇಳುವ ಮಾತು, ದೇಶದ ಗಣರಾಜ್ಯದ ಸಿಸ್ಟಮ್ ಇದೆ, ಬೇರೆ ಬೇರೆ ಭಾಷೆ, ಬೇರೆ ಬೇರೆ ರಾಜ್ಯಗಳು ಸೇರಿ ಒಂದು ದೇಶ ಆಗಿದ್ದು ಅದನ್ನ ಮುರಿಯುವುದಕ್ಕೋಸ್ಕರ ಇಂಥದ್ದನ್ನೆಲ್ಲ ತರ್ತಿದ್ದಾರೆ. ನಿಮ್ಮ ಅಭಿಪ್ರಾಯದಲ್ಲಿ ನಿಮ್ಮ ಅನಿಸಿಕೆ ಏನು?
ನೋಡಿ, ಇವಾಗ ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳಿವೆ, ಆಮೇಲೆ ಹಲವಾರು ರಾಜ್ಯಗಳು ಸಹ ಇದೆ. ಆದ್ರಿಂದ ಇದು ಎಲ್ಲ ಒಂದು ಮಾಡುವುದು ಒಂದ್ ಸ್ವಲ್ಪ ಕಷ್ಟಕರ. ಯಾಕೆ ಹೇಳಿದ್ರೆ ಈಗ ನಾಳೆ ಇವಾಗ ನಿಮ್ಗೆ ಗೊತ್ತಿರ್ಬೋದು ರಾಜ್ಯದಲ್ಲಿ ಯಾವ ರೀತಿ ಚುನಾವಣೆ ಆಗ್ತದೆ, ಆಮೇಲೆ ಯಾವ ರೀತಿಯ ಬೆಳವಣಿಗೆಗಳಿವೆ ಇವಾಗ. ಈಗ ಮಿಂಗಲ್ ರಾಜಕಾರಣ ಅಂದ್ರೆ ನಾವು ಸ್ವಲ್ಪ ದೋಸ್ತಿ ರಾಜಕಾರಣ, ಆ ಸಮಯದಲ್ಲೆಲ್ಲ ಕೆಲವರಿಗೆ ಕೆಲವು ಸರಿ ಆಗುದಿಲ್ಲ, ಅವರು ಎದ್ದು ಹೊರಗೆ ಹೋಗ್ತಾರೆ. ಇಂಥದೆಲ್ಲ ಇರಲಿರುವಾಗ ಇದೊಂದು ಸ್ವಲ್ಪ ಕಷ್ಟಕರವಾಗಿದೆ ಹೇಳಿ ನನ್ನ ಒಂದು ಅನಿಸಿಕೆ. ಆಮೇಲೆ ಒಂದು ಭಾಷೆ, ನಮ್ದು ಒಂದೇ ಭಾಷೆ ಇಲ್ಲ. ಆಮೇಲೆ ನೋಡಿ ನೀವು ಈಗ ದಕ್ಷಿಣದ ಒಂದು ರೀತಿ ಬೇರೆ, ಅಲ್ಲಿದ್ದು ದಕ್ಷಿಣ ಕಡೆಯ ಅವರದ್ದು, ಉತ್ತರದು ಬೇರೆ, ಹಾಗೆಲ್ಲ ಇರುವಾಗ ಇದು ಅಂತೂ ಮಾಡ್ಬೇಕಾದ್ರೆ ಇದರಲ್ಲಿ ಆದಷ್ಟು ಆಳವಾದ ಜ್ಞಾನವನ್ನ ಮಾಡ್ಕೊಳ್ಬೇಕು. ನಾವೆಲ್ಲ ಸೇರ್ಕೊಂಡು ಇದರ ಬಗ್ಗೆ ಜ್ಞಾನವನ್ನ ತಕೊಳ್ಬೇಕು. ಆಮೇಲೆ ಮಾಡಿದ್ರೆ ಏನಾದ್ರೂ ಆಗ್ಬೋದು ಹೇಳಿ ನನ್ನ ಅನಿಸಿಕೆ. ಇಲ್ಲದಿದ್ರೆ ಸ್ವಲ್ಪ ಇದು ಕಷ್ಟಕರವಾದಂತಹ ಒಂದು ಕೆಲಸ ಹೇಳಿ ನಾನು ಎನಿಸ್ತೇನೆ.
ಭಾಷೆಯ ಅಸ್ಮಿತೆಯ ಮೇಲೆ ಹೊಡೆತ ಬಿದ್ದಾಗ ಅದು ಪ್ರಗತಿಗೆ ದೊಡ್ಡ ಹಾನಿಕರ ಆಗ್ತದೆ. ಯಾಕಂದ್ರೆ ಪ್ರತಿಭಟನೆಗಳು ನಡೆಯಬಹುದು, ಹೋರಾಟಗಳು ನಡೆಯಬಹುದು, ಜನಜೀವನ ಸ್ಥಗಿತ ಆಗ್ಬೋದು. ಇವೆಲ್ಲವೂ ಕೂಡ ಕೇವಲ ಒಂದು ಭಾಷೆ ನಂದೇ ಇರಬೇಕು, ಹಿಂದಿಯೇ ಇರಬೇಕು, ಅಥವಾ ಒಂದೇ ತೆರಿಗೆ ಇರಬೇಕು, ನಾನೇ ಎಲ್ಲ ತೆರಿಗೆ ಸಂಗ್ರಹಿಸಬೇಕು, ಅಥವಾ ಒಂದೇ ಚುನಾವಣೆ ಇರಬೇಕು, ನಾನೇ ಎಲ್ಲ ಚುನಾವಣೆಯಲ್ಲಿ ಅದೇ ಇರಬೇಕು, ಅಥವಾ ಈ ದೇಶಕ್ಕೆ ಒಂದೇ ಪಕ್ಷ ಇರಬೇಕು, ಇದೆಲ್ಲ ಒಂದು ಸರ್ವಾಧಿಕಾರ ಮನೋವೃತ್ತಿಯೆಡೆಗೆ ಸಾಗುವಂತದ್ದು ಅಂತ ಮೇಲ್ನೋಟಕ್ಕೆ ಗೋಚರಿಸ್ತದೆ. ನೀವೇನ್ ಹೇಳ್ತೀರಿ?
ನೋಡಿ, ಇದರ ಬಗ್ಗೆ ಉಂಟಲ್ಲ, ಇದು ಅಷ್ಟು ಸುಲಭ ಇಲ್ಲ. ಒಂದ್ ಮಾತು ಇಲ್ಲಿ ಎಲ್ಲ ಒಂದಾಗ್ಬೇಕು ಹೇಳಿದ್ರೆ ಅದು ಇವತ್ತಿನ ಒಂದು ಇದಕ್ಕೆ ಸನ್ನಿವೇಶಕ್ಕೆ ಅದು ಕಷ್ಟಕರವೇ ಆಗಿದೆ. ಅದು ಅದರಲ್ಲಿ ಎರಡು ಮಾತಿಲ್ಲ. ಇವತ್ತಿನ ಒಂದು ವಾತಾವರಣಕ್ಕೆ ಅಷ್ಟು ಸುಲಭವಲ್ಲ. ಇದರಲ್ಲಿ ಎಲ್ಲರೂ ಸೇರಿ ಅದರ ಬಗ್ಗೆ ಏನಾದ್ರೂ ಮಾಡಿದ್ರೆ ಆಗ್ಬೋದು, ಇಲ್ಲದಿದ್ರೆ ಇದು ಆಗ್ಲಿಕ್ಕೆ ನನ್ನ ಇದರ ಪ್ರಕಾರ ಅಷ್ಟು ಸುಲಭವಿಲ್ಲ.
ಸಿದ್ದರಾಮಯ್ಯ ಸರ್ಕಾರ ಚುನಾವಣೆಯಲ್ಲಿ ಏನನ್ನು ಘೋಷಿಸಿದೆಯೋ ಅದನ್ನು, ಅಂದ್ರೆ 5 ಗ್ಯಾರಂಟಿಯನ್ನು ಘೋಷಿಸಿತ್ತು, ಅದನ್ನು ಕೊಟ್ಟಿದೆ ಮತ್ತು ಮಾತು ಕೊಟ್ಟಂತೆ ಅದು ಕೊಟ್ಟಿದೆ ಅನ್ನೋದಕ್ಕೆ ಸಂದೇಹ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಆಗ್ಬೋದು, ಹಣ ಕೊಡುವಾಗ ಹಣ ಹೊಂದಾಣಿಕೆ ಇದೆಲ್ಲ ಅದೆಲ್ಲ ಒಂದು ಸೆಕೆಂಡರಿ, ಅದು ಮುಖ್ಯ ಪಾಠ ಅಲ್ಲ. ಹಣ ಕೊಟ್ಟಿದ್ದಾರೆ, ಹೇಳಿದ್ದಾರೆ, ಕೊಟ್ಟಿದ್ದಾರೆ ಅಂದ್ರೆ ಹೇಳಿದ್ದಕ್ಕೆ ಬದ್ಧವಾಗಿದ್ದೆ ಅಂತ ಸಿದ್ದರಾಮಯ್ಯ ಸರ್ಕಾರ ತೋರಿಸಿಕೊಟ್ಟಿದೆ.
ನೋಡಿ, ನಾನು ಅವರು ಒಂದ್ 2,000 ಕೊಟ್ಟಿದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ ಮತ್ತು ಬೇರೆ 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 ಕೊಟ್ಟಿದ್ದಾರೆ, ಸರಿ, ಒಪ್ಕೊಳ್ತೇನೆ, ಸಂತೋಷ. ಆದ್ರೆ ಕೆಲವು ವಿಭಾಗದಲ್ಲಿ ಅಂದ್ರೆ ಬೇರೆ ಇದರಲ್ಲಿ ನೋಡಿದಾಗ ಅವರು ತುಂಬಾ ಅದರಲ್ಲಿ ಇದು ಹೆಚ್ಚಿಗೆ ಮಾಡಿದ್ದಾರೆ ತೆರಿಗೆ. ಈಗ ಉದಾಹರಣೆಗೆ ಒಂದು ವಿಷಯ ನಾನು ನಿಮ್ಗೆ ಹೇಳ್ತೇನೆ. ಈಗ ನಮ್ದು ಉಡುಪಿ ಕಡೆ, ಆಮೇಲೆ ಮಂಗಳೂರು ಕಡೆ ಇದೆ. ಇವರೀಗ ಮೊನ್ನೆ ರಾಜ್ಯಕ್ಕೆ ಒಂದು ಖಾತೆ ಮಾಡುವ ಒಂದು ಇದನ್ನ ಅವರು ಮಾಡಿದ್ರು.
ಜಮೀನು ಖಾತೆ.
ಆ ಜಮೀನು ಖಾತೆ, ಅದು ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು, ಕಂದಾಯ ಮಂತ್ರಿ ಅವರು, ಅವರು ಒಂದು ಒಳ್ಳೆಯ ಒಂದು ಇದನ್ನು ಮಾಡಿದ್ರು, ಓಕೆ, ಒಪ್ಕೊಳ್ತೇನೆ. ಆದ್ರೆ ನೋಡಿ, ಈಗ ಇವರು ಒಂದು ಇದಕ್ಕೆ ಖಾತೆ ಮಾಡಿ ಅದನ್ನ ಒಂದು ರಿಜಿಸ್ಟ್ರೇಷನ್ ಮಾಡುವ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಲ್ಲ ಹೇಳುದಿಲ್ಲ. ಆದ್ರೆ ಖಾತೆ ಮಾಡಿ ವರ್ಗಾಯಿಸಬಹುದು, ಆದ್ರೆ ಅಲ್ಲಿ ಕಟ್ಟಡ ಕಟ್ಲಿಕ್ಕೆ ಇಲ್ಲ, ಮನೆ ಕಟ್ಲಿಕ್ಕೆ ಇಲ್ಲ. ಈಗ ದೊಡ್ಡ ಲೇಔಟ್ ಮುಂಚೆ ಮಾಡಿದವರು ಅದು ಏನ್ ಹೇಳ್ತಾರೆ, ಬಿ ಖಾತೆ. ಬಿ ಖಾತೆ ಹೇಳಿದ್ರೆ ಅನಧಿಕೃತ ಲೇಔಟ್. ಈಗ ಮುಂಚೆ ಹಿಂದೆ ಮಾಡಿದಂತ ಈ ಅನಧಿಕೃತ ಲೇಔಟ್ ನಮ್ಮ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4,000 ಫೈಲ್ಗಳು ಇರ್ಬೋದು. ಓಕೆ, ಅಲ್ಲಿ ಇವರು ನಿಮ್ಗೆ ಹಣ ಬೇಕು, ಹಣಕ್ಕೋಸ್ಕರ ಒಳ್ಳೇದೇ, ಇಲ್ಲ ಹೇಳುದಿಲ್ಲ. ಇವರು ಅದನ್ನ ಖಾತೆಯನ್ನ ಮಾಡುವಂತ ಒಂದು ಇದನ್ನ ಮಾಡಿದ್ರು. ಆದ್ರೆ ಅಲ್ಲಿ ಮನೆ ಕಟ್ಟುವಂತಹ ಒಂದು ಅವಕಾಶವನ್ನ ಕೊಡ್ಲಿಲ್ಲ, ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಇಲ್ಲ. ಇದೇನಾಯ್ತು ಹೇಳಿದ್ರೆ, ಇದು ಹೇಳ್ತಾರಲ್ಲ, ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಾಗೆ ಹಾಗೆ ಆಯ್ತು. ಈಗ ನಾನು ಹೇಳ್ತೇನೆ, ಈಗ ಇದರಿಂದ ನಮ್ಗೆ ಏನು ಪ್ರಯೋಜನ? ಇದರಿಂದ ನಮ್ಗೆ ಏನು ಪ್ರಯೋಜನ ಇಲ್ಲ. ಆಗ್ಲಿ, ಈಗ ಅವರು ಬೇರೆಯವರ ಹೆಸರಲ್ಲಿ ಇದ್ದದ್ದು ಅದನ್ನು ನಾವು ಒಂದ್ ವೇಳೆ ಹಣ ಕೊಟ್ಟಿದ್ರೆ ಅಥವಾ ಏನಾದ್ರೂ ಇದ್ದಿದ್ರೆ ಅದು ನಮ್ಮ ಹೆಸರಿಗೆ ಮಾಡಿ ಒಂದು ಮಾಡ್ಕೊಳ್ಬಹುದು. ಆದ್ರೆ ಇವಾಗ ನಮ್ಮ ಕರಾವಳಿಯ ಸೈಡಿನ ಜನರಿಗೆ ನೀವು ಖಾತೆ ಮಾಡಿದ್ದೀರಾ, ಅದು ಚೇಂಜಸ್ ಇದಾಯ್ತು. ಮಾನ್ಯ ನಮ್ಮ ಕಂದಾಯ ಮಂತ್ರಿ ಅವರೇ, ಶ್ರೀ ಕೃಷ್ಣ ಬೈರೇಗೌಡ್ರೆ, ಈಗ ನೀವು ಅಲ್ಲಿ ಕಟ್ಟಡ ಕಟ್ಲಿಕ್ಕೆ ಅಥವಾ ಮನೆ ಕಟ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಅದು ಸಹ ನೀವೊಂದು ಮಾಡಿದ್ರೆ ಉತ್ತಮ. ಕಟ್ಟಡ ಕಟ್ಟುವ ಅಥವಾ ಮನೆ ಕಟ್ಟುವ ಒಂದು ಸುವ್ಯವಸ್ಥೆಯನ್ನ ತಾವು ದಯಮಾಡಿ ಮಾಡಿಕೊಡ್ಬೇಕಾಗಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೀಕ್ಷಕರೇ, ನಮ್ಮ ಜೊತೆ ಮಾತಾಡಿದ್ದು ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಾ ಜಮೀರ್ ಅವರು. ಶಾ ಜಮೀರ್ ಅವರೇ, ಈ ಇಷ್ಟರವರೆಗೆ ನೀವು ನಮ್ಮ ಜೊತೆ ಚರ್ಚಿಸಿದ್ದೀರಾ, ಧನ್ಯವಾದಗಳು.
ಇಂದಿನ ಈ ಸುವರ್ಣಾವಕಾಶ ಕೊಟ್ಟಂತಹ ನಿಮ್ಮ ವಾರ್ತಾ ಸಂಚಿಕೆಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು.
Suddiya ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ, ಕಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿ. ನಾನು Arafa Manchi, ಜೈ ಹಿಂದ್.